ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಚಿತ್ರರಂಗದಲ್ಲಿ ಕಾಸ್ಟಿಂಗ್ ಕೌಚ್ ಎಂಬುದು ಬಟ್ಟೆ ಬದಲಿಸಿದಷ್ಟೇ ಸಾಮಾನ್ಯವಾಗಿದೆ. ಅನಿವಾರ್ಯ ಪರಿಸ್ಥಿತಿಗೆ ಮನಸೋತ ಸಾಕಷ್ಟು ಮುಗ್ಧ ಮನಸ್ಸುಗಳು ಕೆಡ್ಡ ಎಂಬ ಅರಿವು ಇದ್ದರೂ ಸಹ ಸ್ನೇಹಿತರೆ, ಬಿದ್ದು ಏಳುವ ಸಿಚುವೇಶನ್ಗಳಿಗೆ ಗುರಿಯಾಗ್ತಾರೆ ಸ್ನೇಹಿತರೆ. ಇನ್ನು ಕೆಲವರಂತೂ ಇಂತಹ ಕೃತ್ಯವನ್ನು ಎಡಗಾಲಿನಿಂದ ಒದ್ದು ನಡೆದ ಪ್ರಸಂಗಗಳು ಇವೆ. ಈ ನಿರ್ಮಾಪಕನ ನೈಟ್ ಔಟಿಗೆ ಕರೆದು, ಈ ನಾಯಕಿ ಡೇಟಿಂಗ್ ಕರೆದು ಚಿತ್ರೀಕರಣದಲ್ಲಿ ಸಮಯದಲ್ಲಿ ಸ್ನೇಹಿತರೆ ಬೇಕಂತಲೇ ಬಿಗಿಯಾಗಿ ಅಪ್ಪಿದ ಪಾತ್ರಕ್ಕೆ ಪಲಂಗೇರುವಂತೆ ಹೇಳಿ ಹೀಗೆ ಚಿತ್ರರಂಗದ ಇನ್ನೊಂದು ಮುಖದ ಪರಿಚಯವನ್ನು ಮಾಡಿಸುವ ಮೂಲಕ ಅನೇಕ ನಟ ನಟಿಯರು ತಮ್ಮ ಸಹ ನಟರು, ನಿರ್ಮಾಪಕರು ಹಾಗೂ ನಿರ್ದೇಶಕರ ಮಾನ ಮರ್ಯಾದೆಯನ್ನು ಮೂರು ಕಾಸಿಗೆ ಹರಾಜು ಹಾಕಿರ್ತಾರೆ ಸ್ನೇಹಿತರೆ. ಪ್ರತಿಯೊಬ್ಬ ನಟಿಮಣಿಯರು ಒಂದಲ್ಲೊಂದು ಸಂದರ್ಭಗಳಲ್ಲಿ ಒಂದಲ್ಲೊಂದು ರೀತಿಯಲ್ಲಿ ಇಂತಹ ಸನ್ನಿವೇಶಗಳಲ್ಲಿ ನಲುಗಿದವರೇ ಆಗಿರ್ತಾರೆ. ಇಂತಹ ಸಮಯ ಸಂದರ್ಭದಲ್ಲಿ ಬಂದಾಗ ತಮಗಾಗದ ಕಹಿ ಅನುಭವ ಹಂಚಿಕೊಳ್ತಾರೆ. ಉದಾಹರಣೆ ಸಿತಾರಾದೇವಿ ಅಂತ ಹೇಳ್ಬೋದು ಸ್ನೇಹಿತರೆ. ಹೌದು, ಸಿತಾರ ಕಸ್ತೂರಿ ನಿವಾಸ, ಅಗ್ನಿಸಾಕ್ಷಿ, ಪಾರು ಧಾರಾವಾಹಿಗಳಲ್ಲಿ ಮೂಲಕ ಅನೇಕ ಕನ್ನಡಿಗರ ಮನಗೆದ್ದ ನಟಿ ಅಂತ ಹೇಳ್ಬೋದು. ಬಾಲ್ಯದಿಂದಲೇ ಕಡು ಕಷ್ಟವನ್ನು ಕಂಡು ಆಶ್ರಮದಲ್ಲಿ ಬೆಳೆದ ಸಿತಾರ ಸಂಧ್ಯಾ ವಿನಯ್ ಸನಾತನಿ ಶೋ ಎಂಬ ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನ ನೀಡಿದ್ದಾರೆ. ಈ ಸಂದರ್ಶನದಲ್ಲಿ ತಮ್ಮ ಬದುಕಿನ ಹಲವು ವಿಚಾರಗಳನ್ನು ಹಂಚಿಕೊಂಡಿರುವ ಸಿತಾರ ತಮಗಾದ ಕಹಿ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ನಂದೀಶ್ ಎಂಬ ವ್ಯಕ್ತಿ ಮೇಡಮ್ ನೀವು ಸಿನಿಮಾಗೆ ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳ್ತಾರೆ ಸ್ನೇಹಿತರೆ. ಆ ವ್ಯಕ್ತಿಯ ಅಸೋಸಿಯೇಷನ್ ಡೈರೆಕ್ಟ್ರಾ ಅಥವಾ ಪ್ರೊಡ್ಯೂಸರ್ ಅಂತ ಗೊತ್ತಾಗ್ತಿರಂಗಿಲ್ಲ. ಆದರೆ ಕಾಫಿ ಶಾಪ್ನಲ್ಲಿ ಕೂತು ಮಾತನಾಡುವಾಗ ನೀವು ಕಮಿಟ್ಮೆಂಟ್ ಆಗಿ ಒಪ್ಪಿಕೊಳ್ಳಬೇಕು ಎಂದು ಕೂಡ ಹೇಳ್ತಾರೆ. ಹಾಗೆ ಆ ದಿನವನ್ನು ನೆನಪಿಕೊಂಡಿರುವ ಸಿತಾರ ಆ ಟೈಮ್ನಲ್ಲಿ ನೀಡಿರುವ ಕೆಲಸ ಚೆನ್ನಾಗಿ ಮಾಡುವುದು, ಚೆನ್ನಾಗಿ ಅಭಿನಯಿಸುವುದು, ಸರಿಯಾಗಿ ಸಮಯಕ್ಕೆ ಬರುವುದು ನಾನು ಕಮಿಟ್ಮೆಂಟ್ ಎಂದುಕೊಂಡಿದ್ದೆ. ಹೀಗಾಗಿ ನಾನು ಓಕೆ ಎಂದು ಹೇಳಿದೆ. ಇನ್ನು ಆ ಕಮಿಟ್ಮೆಂಟ್ ನಾನು ಅಂದುಕೊಂಡು ಕಮಿಟ್ಮೆಂಟ್ ಕೂಡ ಆಗಿರಲಿಲ್ಲ, ನನಗೆ ಆಗ ಗೊತ್ತೇ ಇರಲಿಲ್ಲ ಅಂತ ಹೇಳ್ತಾರೆ ಸಿತಾರ ಅವರು. ಮುಂದುವರೆದ ಅದೇ ದಿನ ರಾತ್ರಿ 11 ಗಂಟೆಗೆ ಕಾಲ್ ಮಾಡ್ತಾರೆ ಸ್ನೇಹಿತರೆ. ಬಾತ್ರೂಮ್ಗೆ ಹೋಗಿ ಬೆತ್ತಲೆ ವಿಡಿಯೋ ಕಳಿಸು ಅಂತ ಇಂಗ್ಲೀಷ್ನಲ್ಲಿ ನನಗೆ ಮೆಸೇಜ್ ಕೂಡ ಹಾಕ್ತಾರೆ ಅಂತ ಹೇಳ್ತಾರೆ ಸಿತಾರ ಅವರು. ಆಗ ನನಗೆ ನೆಕೆಂಡ್ ಎನ್ನುವ ಪದದ ಅರ್ಥ ಕೂಡ ಗೊತ್ತಿರಲಿಲ್ಲ. ಹೀಗಾಗಿ ನಾನು ನನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಕೇಳಿದಾಗ ಅರ್ಥವನ್ನು ಎಂದು ಕೇಳಿದಾಗ ಬೆತ್ತಲೆ ವಿಡಿಯೋ ಕಳಿಸು ಅಂತ ನಿನಗೆ ಹೇಳ್ತಾರೆ ಸಿತಾರ ಅಂತ ಹೇಳ್ತಾಳೆ ನನ್ನ ಸ್ನೇಹಿತೆ. ಆಗ ಸಿತಾರ ವಿಡಿಯೋ ಎಲ್ಲ ಕಳಿಸಬೇಡ, ಫೋನ್ ಸ್ವಿಚ್ ಆಫ್ ಮಾಡಿ ಮಲಗುವಂತೆ ಕೂಡ ನನ್ನ ಫ್ರೆಂಡ್ ಹೇಳಿದ. ನಂತರ ನಾನು ಹಾಗೆ ಮಾಡಿದೆ ಅಂತ ಹೇಳ್ತಾಳೆ ಸ್ನೇಹಿತರೆ. ಇನ್ನು ಮರುದಿನ ಬೆಳಗ್ಗೆ ಒಂದು ಫೋನ್ ಇಲ್ಲ, ಒಂದು ಮೆಸೇಜ್ ಇಲ್ಲ. ಆ ರಾತ್ರಿ ಸರಿಯಾಗಿ ಮತ್ತೆ 11 ಗಂಟೆಗೆ ಕಾಲ್ ಮಾಡಿ ವಿಡಿಯೋ ಕಾಲ್ ಮಾಡು ಅಂತ ಹೇಳಿದ್ದಾರೆ. ಇನ್ನು ಆಗ ನಮ್ಮ ಮನೆಯಲ್ಲಿ ನಾನು ಒಬ್ಬಳೇ ಇರೋದು, ಬಾತ್ರೂಮ್ನಲ್ಲಿ ಯಾಕೆ ಇಲ್ಲೇ ಮಾಡಿ ಅಂತ ವಿಡಿಯೋ ಕಾಲ್ ಮಾಡಿದೆ ಎಂದಿರುವ ಸಿತಾರ, ಆಗ ನೀನು ಕಮಿಟ್ಮೆಂಟ್ಗೆ ಓಕೆ ಅಂದೆ ಅಲ್ವಾ, ಪ್ರೊಡ್ಯೂಸರ್ ಹೇಳಿದ್ದಾರೆ ನೀನು ನಾಳೆ ಅವರ ರೆಸಾರ್ಟ್ಗೆ ಹೋಗಬೇಕು ಅಂತ, ಆ ವ್ಯಕ್ತಿ ಹೇಳಿದರು ಎಂದು ಸಿತಾರ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಅವನ ಉತ್ತರ ನೀಡಿದ ಎಲ್ಲ ಹೇಳಿದ್ದಾರೆ. ಆ ನಂತರ ನಾನು ಯಾಕೆ ಅಲ್ಲಿಗೆ ಹೋಗಬೇಕು, ಶೂಟಿಂಗ್ ಇದೆಯಾ ಅಂತ ಕೇಳಿದೆ. ಅದಕ್ಕೆ ಇಲ್ಲ, ನೀನು ಕಮಿಟ್ಮೆಂಟ್ಗೆ ಓಕೆ ಅಂದೆ ಅಲ್ವಾ ಅದಕ್ಕೆ ಎಂದು ನಂದೀಶ್ ಎಂಬ ವ್ಯಕ್ತಿ ಹೇಳಿದಾಗ, ನಿಮ್ಮ ಅರ್ಥದಲ್ಲಿ ಕಮಿಟ್ಮೆಂಟ್ ಅಂದರೆ ಏನು ಅಂತ ಕೇಳಿದಾಗ ಸಿತಾರ ಅವರು ಡೈರೆಕ್ಟರ್ ಜೊತೆ ಮಲ್ಕೊಳ್ಳೋದು, ಪ್ರೊಡ್ಯೂಸರ್ ಜೊತೆ ಮಲ್ಕೊಳ್ಳೋದು, ಮ್ಯಾನೇಜರ್ ಜೊತೆ ಮಲ್ಕೊಳ್ಳೋದು, ಸೋಷಿಯಲ್ ಅಸೋಸಿಯೇಟ್ ಜೊತೆ ಕೂಡ ಮಲ್ಕೊಳ್ಳೋದು ಕಮಿಟ್ಮೆಂಟ್ ಎಂದು ಹೇಳಿದ ಸಿತಾರ ಈ ಬಗ್ಗೆ ಸತ್ಯ ಕೂಡ ಬಿಚ್ಚಿಟ್ಟಿದ್ದಾರೆ ಸ್ನೇಹಿತರೆ. 10 ನಿಮಿಷದ ಫೋನ್ ಮಾಡ್ತೀನಿ ಎಂದು ಹೇಳಿದ ಅವನ ನಂಬರ್ ಕೂಡ ಬ್ಲಾಕ್ ಲಿಸ್ಟ್ಗೆ ಹಾಕಿದೆ ಎಂದಿರುವ ಸಿತಾರ, ಆಗ ನಾನು ಅಗ್ನಿಸಾಕ್ಷಿಯ ಪಾತ್ರದಲ್ಲಿ ಧಾರಾವಾಹಿ ಕೂಡ ಆ್ಯಕ್ಟ್ ಮಾಡ್ತಿದ್ದೆ. ಕಾಸ್ಟಿಂಗ್ ಕೌಚ್ನಲ್ಲಿ ಹೆಸರು ಮುಗ್ಧ ಹುಡುಗಿಯರನ್ನು ಹೇಗೆ ಯಾಮಾರಿಸ್ತಾರೆ ಎನ್ನುವುದು ಆಗ ನನಗೆ ಗೊತ್ತಾಯಿತು ಎಂದು ಈ ಮುಖ್ಯ ಕಾರಣದಿಂದ ಹೇಳಿಕೊಂಡಿದ್ದಾರೆ ಸ್ನೇಹಿತರೆ ಸಿತಾರ ಅವರು. ಇನ್ನು ಸಿತಾರ ಅವರ ಬಗ್ಗೆ ಹೇಳೋದು ಇಷ್ಟೇ ಸ್ನೇಹಿತರೆ, ನಾವು ಮೂವಿಯಲ್ಲಿ ಆಗಿರ್ಬೋದು ಅಥವಾ ಸೀರಿಯಲ್ನೆಲ್ಲ ಆಗಿರ್ಬೋದು, ಅವರು ಉಡುಗೆ ತೊಡುಗೆ ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಅಂತ ನಾವು ಹೊಗಳ್ತೇವೆ ಸ್ನೇಹಿತರೆ. ಆದರೆ ಅವ್ರ ಜೀವನದಲ್ಲಿ ಈ ಥರ ಕಹಿ ಸತ್ಯ ನಡೆದಿರುತ್ತೆ, ಆದರೆ ನಮ್ಗೆ ಅದು ಏನೂ ಗೊತ್ತಾಗ್ತಿರಂಗಿಲ್ಲ. ಅದರ ಎಕ್ಸಾಂಪಲ್ನಾಗಿ ಈ ವಿಡಿಯೋ ಮುಖಾಂತರ ಸಿತಾರಾ ದೇವಿಯವರು ಉದಾಹರಣೆ ಅಂತ ನಾನು ಕೂಡ ಹೇಳ್ಬೋದು. ಇನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ದಯವಿಟ್ಟು ನಾನು ಕೋರ್ಕೊಳ್ತಾ ಇದ್ದೀನಿ. ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇನ್ನು ಇದೇ ಥರ ವಿಡಿಯೋದಲ್ಲಿ ಮತ್ತೆ ನಾನು ಮುಂದೆ ಬರ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. Thank you, thank you, good bye, thank you.